ನಮ್ಮ ದೇಶದ ಈ 75 ವರ್ಷದ ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಹೆಚ್ಚು ಭಯೋತ್ಪಾದಕರ ದಾಳಿಗೆ ನಲುಗಿದ್ದು ಮುಂಬೈ. ಕೇವಲ ಸಿನಿಮಾದಲ್ಲಿ ಈ ನೌಟಂಕಿ ನಟನೆಯನ್ನ ಮಾಡಿ ರಾಷ್ಟ್ರೀಯತೆಯನ್ನ, ಪೇಟ್ರಿಯಾಟಿಸಮ್ ಅನ್ನ ಸಾರುವಂತ ಈ ನಕಲಿ ನಟರು ಯಾವತ್ತೂ ದೇಶದ ಪರವಾಗಿ ವಾದಿಸಿಲ್ಲ, ದೇಶದ ಪರವಾಗಿ ನಿಂತಿಲ್ಲ, ದೇಶದ ಪರವಾಗಿ ಯಾವತ್ತೂ ಮಾತಾಡಿಲ್ಲ. ಸಲ್ಮಾನ್ ಖಾನ್ ಅಂಥವರ, ಶಾರುಖ್ ಖಾನ್ ಅಂಥವರ, ಇಂಥ ಮಹಾನಟರು ಅಂತ ಹೇಳಿಸ್ಕೊಂಡವರ, ಈ ಮಹಾನಟರನ್ನಾಗಿಸಿದವರು ಈ ದೇಶದ ಬಹುಸಂಖ್ಯಾತರು. ಈ ಬಹುಸಂಖ್ಯಾತರೇನಾರು ಶಾರುಖ್ ಖಾನ್ ಅಂತವನ ಸಿನಿಮಾವನ್ನ ನೋಡುವುದನ್ನ ನಿಲ್ಲಿಸಿದ್ರೆ ಇವರು ಇವತ್ತಲ್ಲ ನಾಳೆ ಬೀದಿಗೆ ಬಂದು ನಿಲ್ಲಬೇಕಾಗತ್ತೆ. ಇವರನ್ನಾಗ ಪಾಕಿಸ್ತಾನಿಯರು ಅಥವಾ ಪಾಕಿಸ್ತಾನ ಕಾಪಾಡುವುದಿಲ್ಲ. ಮತ್ತೆ ಇವರ ಸಿನಿಮಾದಲ್ಲಿ ಅನ್ಯಾಯದ ವಿರುದ್ಧ ಹೋರಾಡ್ತಾರೆ, ರಾಷ್ಟ್ರೀಯತೆಯನ್ನ ಬಿಂಬಿಸ್ತಾರೆ, ಪೆಟ್ರಾಟಿಸಮ್ ಅನ್ನ ಬಿಂಬಿಸ್ತಾರೆ. ಅದು ಕೇವಲ ದುಡ್ಡು ಮಾಡುವುದಕ್ಕಾಗಿ ಮಾಡುವ ದಂಧೆ. ಅವರ ವೈಯಕ್ತಿಕ ಬದುಕು ಅಂತ ಬಂದಾಗ ಇವರೆಲ್ಲರೂ ಪಾಕಿಸ್ತಾನದ ಪರವಾಗಿದ್ದವರು, ಜೇಹಾದಿಗಳ ಪರವಾಗಿದ್ದವರು. ಮುಂದೊಂದಿನ ಇದನ್ನ ಇಸ್ಲಾಂ ರಾಷ್ಟ್ರ ಮಾಡ್ತೇವೆ ಅಂತ ಹೊರಟಿದಾರಲ್ಲ, ಆ ತಂಡದ ಪರವಾಗಿದ್ದಂಥವ್ರು ಇವರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಪಹಲ್ಗಾಮ್ ಘಟನೆ ಆದ ನಂತರದ ಇಲ್ಲಿಯವರೆಗೆ ಹೆಚ್ಚು ಕಮ್ಮಿ ಒಂದು ತಿಂಗಳು ಕಳೆದಿದೆ. ಆಪರೇಷನ್ ಸಿಂಧೂರದ ಇಡೀಯದಾದಂಥ ಒಂದು ಕಾರ್ಯಾಚರಣೆಯಲ್ಲಿ ಭಾರತ ಏನು, ಭಾರತದ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಮತ್ತು ಕರಿಮಣಿಗೆ ಕೈ ಹಾಕಿದರೆ ಆಗಬಹುದಾದಂಥ ಒಂದು ರೌದ್ರಾವತಾರ ಯಾವ ರೀತಿ ಇರಬಹುದು, ಅದರ ಪ್ರತ್ಯಾಘಾತ ಯಾವ ರೀತಿ ಇರಬಹುದು, ಪಾಕಿಸ್ತಾನದಂಥ ಭಯೋತ್ಪಾದಕರ ಸ್ವರ್ಗಕ್ಕೆ, ಭಯೋತ್ಪಾದಕರನ್ನು ಪ್ರಾಯೋಜಿಸುವ ನೆಲಕ್ಕೆ ಯಾವ ರೀತಿಯ ಒಂದು ಪಾಠವನ್ನು ಭಾರತ ಕಲಿಸಬಹುದು ಅನ್ನೋದಕ್ಕೆ ನವಭಾರತ, ಹೊಸ ಭಾರತ, ಮೋದಿಯ ಭಾರತ ಇಡೀ ವಿಶ್ವವೇ ಒಂದು ಬೆರಗುಗಣ್ಣಿನಿಂದ ನೋಡುವ ರೀತಿಯಲ್ಲಿ ನಾಲ್ಕೇ ನಾಲ್ಕು ದಿನದಲ್ಲಿ ಪಾಕಿಸ್ತಾನದ ಮಗ್ಗುಲನ್ನು ಮುರಿದಿದೆ. ಈ ಕಾರ್ಯಾಚರಣೆಯ ಬಗ್ಗೆ ಇಡೀ ಪ್ರಪಂಚದಲ್ಲಿ ಏಕ ಮುಖವಾದಂಥ ಒಂದು ಪ್ರಶಂಸೆ, ಭಾರತದ ತಾಕತ್ತು, ಭಾರತದ ದಶಕದ ಬೆಳವಣಿಗೆ ಮತ್ತು ಭಾರತದ ಇಡೀಯದಾದಂಥ ಸೈನ್ಯದ ಕಾರ್ಯಾಚರಣೆಯ ಬಗ್ಗೆ, ಅದರ ಸೂಕ್ಷ್ಮತೆಯ ಬಗ್ಗೆ, ಕರಾರುವಕ್ಕತನದ ಬಗ್ಗೆ ಮತ್ತು ಶೌರ್ಯ, ಸಾಹಸ, ಆ ಇಡೀಯದಾದಂಥ ಒಂದು ಯೋಜನೆಯನ್ನು ಅಂಥ ಅದ್ಭುತವಾಗಿ ಕಾರ್ಯರೂಪಗೊಳಿಸಿದ ರೀತಿ ನೀತಿಗಳ ಬಗ್ಗೆ ಅಗಾಧವಾದಂಥ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ.
ಪಾಕಿಸ್ತಾನದ ದರಿದ್ರ ಬುದ್ಧಿಯನ್ನು, ಪಾಕಿಸ್ತಾನದ ರಕ್ತಪಿಪಾಸುತನವನ್ನು, ಪಾಕಿಸ್ತಾನದ ಭಯೋತ್ಪಾದಕತೆಯ ಆ ಸ್ವರ್ಗವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸುವ ದೃಷ್ಟಿಯಲ್ಲಿ 7 ತಂಡವನ್ನು ಮಾಡಿ ನಮ್ಮ ಪ್ರತಿಪಕ್ಷದ ಮತ್ತು ಸರ್ವಪಕ್ಷದ ಎಲ್ಲ ಸದಸ್ಯರನ್ನು ಒಳಗೊಂಡಂಥ ಭಾರತೀಯದ ನಿಯೋಗ ವಿಶ್ವದ ಬೇರೆ ಬೇರೆ ರಾಷ್ಟ್ರದ ಮಹನೀಯರಿಗೆ ಮನವರಿಕೆ ಮಾಡಿಕೊಡ್ತಾ ಇದೆ. ಇದರ ಮಧ್ಯೆ ಗಡಿಯಲ್ಲಿ ನಿಂತು ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಮೋದಿಯವರು ಸಿಂಹಗರ್ಜನೆಯನ್ನು ಮಾಡಿದ್ದಾರೆ. ಇವನ್ನೆಲ್ಲ ನಿಮಗೆ ನಾವು ಬೇರೆ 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 ಸಂದರ್ಭಗಳಲ್ಲಿ ಪ್ರತ್ಯೇಕವಾದ ವಿಡಿಯೋಗಳಲ್ಲಿ ಹೇಳ್ತಾನೇ ಬಂದಿದ್ದೇವೆ. ಈ ಒಂದು ತಿಂಗಳಲ್ಲಿ ನನ್ನನ್ನು ನಿರಂತರವಾಗಿ ಕಾಡ್ತಾ ಇದ್ದಂಥದ್ದು ಒಂದು ಸಮಸ್ಯೆ ಏನು ಅಂತಂದರೆ, ಭಾರತೀಯತೆ, ರಾಷ್ಟ್ರೀಯತೆ, ಸಾರ್ವಭೌಮತೆ, ಈ ದೇಶ ನಮ್ಮ ದೇಶ ನಮ್ಮ ಸಂಸ್ಕೃತಿ ಅಂತ ಬಂದಾಗ ಈ ಸಿನಿಮಾದ ಕಲಾವಿದರು ಯಾವ ರೀತಿಯಲ್ಲಿ ಪ್ರತಿಸ್ಪಂದಿಸ್ತಾರೆ? ಮುಖ್ಯವಾಗಿ ಬಾಲಿವುಡ್ಡಿನ ಕಲಾವಿದರು. ಬಾಲಿವುಡ್ಡಿನ ಕಲಾವಿದರು ಯಾವತ್ತೂ ರಾಷ್ಟ್ರೀಯವಾದಿಗಳಾಗಿ ವರ್ತಿಸಿಯೇ ಇಲ್ಲ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಅವರು ಯಾವತ್ತೂ ದಾವೂದ್ ಇಬ್ರಾಹಿಮನ ಛತ್ರಿಯಲ್ಲೇ ಬೆಳೆದಂಥವರು. ಅವರ ಪೇಟ್ರಿಯಾಟಿಸಮ್ ಏನಾದರೂ ಇದ್ದರೆ ಅದು ಹಣ ಮಾಡುವ ದಂಧೆಯ ಸಿನಿಮಾಕ್ಕಾಗಿ, ಅದರ ಕಥೆಯ ಕಥಾನಕಕ್ಕಾಗಿ ಆಗಿರ್ತದೆ ಹೊರತು ಅದು ದೇಶಕ್ಕಾಗಿ ಅಲ್ಲ. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ನಮ್ಮ ದೇಶದ ಈ 75 ವರ್ಷದ ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಹೆಚ್ಚು ಭಯೋತ್ಪಾದಕರ ದಾಳಿಗೆ ನಲುಗಿದ್ದು ಮುಂಬೈ. 26/11 ಇರ್ಬೋದು, ಸರಣಿ ಬಾಂಬ್ ದಾಳಿ ಇರ್ಬೋದು, ಅಥವಾ ದಾವೂದ್ ಇಬ್ರಾಹಿಮನ ಇಡೀ ಆಟಾಟೋಪಕ್ಕೆ ಆಹುತಿಯಾದಂಥ ಸಂದರ್ಭ ಏನಾದ್ರು ಇದ್ದರೆ ಅದು ಬಾಂಬೆ. ಇದೇ ಬಾಲಿವುಡ್ಡು ಬಾಂಬೆಯಲ್ಲೇ ನೆಲೆಸಿದೆ. ಆದರೆ ಭಯೋತ್ಪಾದಕರ ಈ ಮರ್ಮಾಘಾತಕ್ಕೆ, ರಕ್ತಪಿಪಾಸುತನಕ್ಕೆ ಯಾವತ್ತೂ ಅದು ಪ್ರತಿಕ್ರಿಯಿಸುವಂಥ ಒಂದು ಕೆಲಸವನ್ನು ದೇಶಿಕವಾಗಿ ಮಾಡೇ ಇಲ್ಲ. ಅದರಲ್ಲೂ ಈ ಖಾನ್ಗಳು, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮೀರ್ ಖಾನ್, ಈ ಖಾನ್ ತ್ರಯರಿದಾರಲ್ಲ, ಇವರು ಅವರಿಗೆ ಬದುಕಲಿಕ್ಕೆ ಭಾರತ ಬೇಕು, ಬೆಳೆಲಿಕ್ಕೆ ಭಾರತ ಬೇಕು, ಐಷಾರಾಮಿತನಕ್ಕೆ ಭಾರತ ಬೇಕು, ಸುಖ ಸಮೃದ್ಧತೆಗೆ ಭಾರತ ಬೇಕು. ಆದರೆ ಕೊನೆಗೂ ಅವರು ಎಲ್ಲಿ ನೀವು ಮುಸ್ಲಿಮರಾಗಿ ಗುರುತಿಸ್ಕೊಳ್ತೀರೋ ಭಾರತೀಯರಾಗಿ ಗುರುತಿಸ್ಕೊಳ್ತೀರೋ ಅಂತಂದರೆ ಅವರು ಕೊನೆಗೂ ಮುಸ್ಲಿಮರಾಗಿ ಗುರುತಿಸ್ಕೊಳ್ತೇವೆ ಅನ್ನೋದನ್ನು ದಿಲೀಪ್ ಕುಮಾರ್ನ ಸಂತತಿಯಿಂದ ಇವತ್ತಿನವರೆಗೂ ಅದು ಶುದ್ಧವಾದಂಥ ಸತ್ಯ. ದಿಲೀಪ್ ಕುಮಾರ್ನಂಥ ದಿಲೀಪ್ ಕುಮಾರ್ನನ್ನ ಇಡೀ ಭಾರತ ಒಬ್ಬ ನಟನಾಗಿ, ಕಲಾವಿದನಾಗಿ ಇಂಥ ಒಂದು ವಿಜೃಂಭಣೆಯಿಂದ ಆತ್ಮೀಯವಾಗಿ ಆಲಂಗಿಸ್ಕೊಳ್ತು, ಒಪ್ಕೊಳ್ತು. ಆದರೆ ದಿಲೀಪ್ ಕುಮಾರ್ ಕೊನೆಗೂ ಪಾಕಿಸ್ತಾನದ ಪರವಾಗಿಯೇ ವಾದಿಸಿದರು.
ನಮ್ಮ ರಾಷ್ಟ್ರೀಯತೆ ಅಥವಾ ರಾಷ್ಟ್ರೀಯ ಭದ್ರತೆ, ಅಖಂಡತೆಯ ಬಗ್ಗೆ ಅವರು ಯಾವತ್ತೂ ಮಾತೇ ಆಡಿಲ್ಲ. ಕೇವಲ ಸಿನಿಮಾದಲ್ಲಿ ಈ ನೌಟಂಕಿ ನಟನೆಯನ್ನು ಮಾಡಿ ರಾಷ್ಟ್ರೀಯತೆಯನ್ನು, ಪೇಟ್ರಾಟಿಸಮನ್ನು ಸಾರುವಂಥ ಈ ನಕಲಿ ನಟರು ಯಾವತ್ತೂ ದೇಶದ ಪರವಾಗಿ ವಾದಿಸಿಲ್ಲ, ದೇಶದ ಪರವಾಗಿ ನಿಂತಿಲ್ಲ, ದೇಶದ ಪರವಾಗಿ ಯಾವತ್ತೂ ಮಾತಾಡಿಲ್ಲ. ದೇಶದ್ರೋಹಿಗಳ ಪರವಾಗಿ ನಿಂತಿದ್ದಾರೆ, ದೇಶದ್ರೋಹಿಗಳ ಪರವಾಗಿ ಕೆಲಸ ಮಾಡಿದ್ದಾರೆ. ದಾವೂದ್ ಇಬ್ರಾಹಿಂನ ಛತ್ರಿಯಲ್ಲಿ ತಮ್ಮ ಇಡೀ ಒಂದು ಷಂಡತನವನ್ನು ಮಾರ್ಕೊಂಡಿದ್ದಾರೆ. ಸಂಜಯ್ ದತ್ತರಂಥವರು ಕೂಡ ಕೊನೆಗೂ ದಾವೂದ್ ಇಬ್ರಾಹಿಂ ಮತ್ತು ಅವರ ಸಂಗಡಿಗರೊಟ್ಟಿಗೆ ಸೇರಿಕೊಂಡು ದೇಶದ್ರೋಹಿ ಕೆಲಸ ಮಾಡಿ ಕೊನೆಗೆ ಜೈಲು ಗೀಲು ಏನೇನು ಆಯಿತು ಅವೆಲ್ಲ ನಿಮಗೆ ಗೊತ್ತಿದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ನೀವು ಈ ಪಹಲ್ಗಾಮಿನ ಘಟನೆ ಆಗಿ ಒಂದು ತಿಂಗಳಾದರೂ ಕೂಡ ಪಹಲ್ಗಾಮಿನಂಥ ನರಮೇಧ ನಡೆದಿದೆ. ಹಿಂದೂಗಳನ್ನು ಹಿಂದೂಗಳು ಅಂತ ಗುರುತಿಸಿ, ಕಲ್ಮಾ ಓದದೇ ಇದ್ದವರನ್ನು ಗುರುತಿಸಿ ವಿವಸ್ತ್ರಗೊಳಿಸಿ ಅವರ ಪತ್ನಿಯರ ಎದುರೇ ಅವರ ಸಿಂಧೂರವನ್ನು, ಕರಿಮಣಿಯನ್ನು ಕಿತ್ತು ಬಿಸಾಡಿದ್ದಾರೆ, ಒರೆಸಿ ಹಾಕಿದ್ದಾರೆ, ಪಾಯಿಂಟ್ ಬ್ಲ್ಯಾಂಕ್ ಗನ್ನಲ್ಲಿ ಹೊಡೆದಿದ್ದಾರೆ. ಇಂಥ ಹೀನವಾದ ಕೃತ್ಯವನ್ನು ಕೂಡ, ಇಂಥ ಭೀಭತ್ಸವಾದ ಕೃತ್ಯವನ್ನು ಕೂಡ ಯಾವುದೇ ಖಾನ್ಗಳು ಪ್ರತಿಭಟಿಸಿಲ್ಲ, ಯಾವುದೇ ಖಾನ್ಗಳು ಆಕ್ಷೇಪಿಸಿಲ್ಲ, ಖಂಡಿಸಿಲ್ಲ ಮತ್ತು ಯಾವುದೇ ರೀತಿಯಲ್ಲೂ ಮಾತಾಡಿಲ್ಲ. ಮೌನ, ದಿವ್ಯ ಮೌನ. ಆಮೇಲೆ ಕೇವಲ ಖಾನತ್ರಯರು ಅಷ್ಟೇ ಅಲ್ಲ, ಇಲ್ಲಿದ್ದಂಥ ಸೋಕಾಲ್ಡ್ ಸೂಪರ್ ಸ್ಟಾರ್ಗಳು ಎಲ್ಲರೂ ಅವರು ಈ ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಭಯೋತ್ಪಾದಕತೆ ಅಂತ ಬಂದಾಗ ದಿವ್ಯ ಮೌನವನ್ನು ತಳೆತಾರೆ. ಹಾಗಾಗಿನೇ ಅಭಿಜಿತ್ ಭಟ್ಟಾಚಾರ್ಯ ಅಂಥವರು ನೇರವಾಗಿ ಹೇಳ್ತಾರೆ, ಬಾಲಿವುಡ್ ಯಾವತ್ತೂ ರಾಷ್ಟ್ರೀಯವಾದಿಯಾಗಿ ವರ್ತಿಸಿಲ್ಲ, ಅದು ರಾಷ್ಟ್ರದ್ರೋಹಕ್ಕೆ ಕುಮ್ಮಕ್ಕು ಕೊಡುವ, ರಾಷ್ಟ್ರದ್ರೋಹಕ್ಕೆ ಹಿಂದ್ಗಡೆಯಿಂದ ಸಹಕರಿಸುವ ಕೆಲಸವನ್ನು ಮಾಡಿದೆಯೇ ಹೊರತು ಅದು ರಾಷ್ಟ್ರವಾದಿಯಾಗಿ ಕೆಲಸ ಮಾಡಿಲ್ಲ.
आप बता दीजिए, टेररिस्ट अटैक में किसने पाकिस्तान का नाम बॉलीवुड से लिया है? सबने बोला है ये टेररिज्म खराब है। ये एक बंदे का नाम ले लिए जो बहुत बड़े देशभक्त भी बनते बॉलीवुड।
ನೋಡಿ, ಇಂಥ ಒಂದು ಘಟನೆಗೆ ಕೂಡ ಈ ಖಾನ್ಗಳಾಗ್ಬೋದು, ಅಮಿತಾಬ್ ಬಚ್ಚನ್ ಅಂತವರಿಂದ ಹಿಡಿದು ಇಡೀ ಬಾಲಿವುಡ್ಡು ತಟಸ್ಥವಾದ ನೀತಿಯನ್ನು ಹೊಂದಿದೆಯೇ ಹೊರತು ಯಾವುದೇ ರೀತಿಯಲ್ಲೂ ಇದರ ಬಗ್ಗೆ ಒಂದು ಟ್ವೀಟ್ ಮಾಡಿಲ್ಲ, ಇದರ ಬಗ್ಗೆ ಸಶಕ್ತವಾಗಿ ಭಯೋತ್ಪಾದಕತೆಯನ್ನು ಖಂಡಿಸಿಲ್ಲ, ಭಯೋತ್ಪಾದಕರ ಈ ನರಮೇಧವನ್ನು ಖಂಡಿಸಿಲ್ಲ, ಪಾಕಿಸ್ತಾನದ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಖಂಡಿಸುವ ಕೆಲಸವನ್ನು ಮಾಡಿಲ್ಲ.
ಅದೇ ನೀವು ಇಂಟಾಲರೆನ್ಸ್, ಅಸಹಿಷ್ಣುತೆ ಅಂತ ಬಂದಾಗ ಈ ದರಿದ್ರ ಬುದ್ಧಿಜೀವಿಗಳು, JNU ಸಂತತಿ, ಎಡಪಂಥೀಯರು, ಕಾಂಗ್ರೆಸ್ ಪಿಂಡಗಳು ಇವರೆಲ್ಲ ಮಾತಾಡಿದಾಗ ಬಹಳ ಬಹಳ ಅದ್ಭುತವಾಗಿ ಇವರೆಲ್ಲರೂ ಅದಕ್ಕೆ ಸೇರ್ಕೊಳ್ತಾರೆ. ಆಮೇಲೆ ರಾಷ್ಟ್ರೀಯವಾದಿಯ ಹಿನ್ನೆಲೆಯಲ್ಲಿ ಬಂದಂಥದ್ದು ಚಾವ ಇರ್ಬೋದು, ಉರಿ ಇರ್ಬೋದು, ಕಾಶ್ಮೀರಿ ಫೈಲ್ಸ್ ಇರ್ಬೋದು, ಕೇರಳ ಫೈಲ್ಸ್ ಇರ್ಬೋದು, ಅಥವಾ ಯಾವುದೇ ರಾಷ್ಟ್ರೀಯ ಒಂದು ನೆಲೆಯನ್ನು ಬಿಂಬಿಸುವ, ಅಥವಾ ಈಗ ಇವತ್ತು ನಮ್ಮಲ್ಲಿ ಯಾವುದೇ ಒಂದು ರಾಜ ಮಹಾರಾಜರಿರ್ಬೋದು, ಶಿವಾಜಿ ಅಂಥವ್ರು ಇರ್ಬೋದು, ನಮ್ಮ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂಥವ್ರು ಇರ್ಬೋದು, ಯಾವುದೇ ಈ ರೀತಿಯ ರಾಷ್ಟ್ರೀಯವಾದ ಮತ್ತು ರಾಷ್ಟ್ರ ನಿರ್ಮಾಣದ ನೆಲೆಯಲ್ಲಿ, ಹಿಂದುತ್ವದ ನಿರ್ಮಾಣದ ನೆಲೆಯಲ್ಲಿ, ಸನಾತನ ಭಾರತದ ಒಂದು ಕಟ್ಟುವ ನೆಲೆಯಲ್ಲಿ ಯಾರೆಲ್ಲ ಧೀರೋದಾತ್ತವಾಗಿ ಹೋರಾಡಿದಂಥ ಮಹಾಚೇತನಗಳಿವೆಯೋ ಅವರ ಬಗ್ಗೆಲ್ಲ ಸಿನಿಮಾ ಬಂದಾಗ ಇದೇ ಬಾಲಿವುಡ್ಡಿನ ಕಾಂತ್ರಯರು ಮತ್ತು ಬಾಲಿವುಡ್ಡನ್ನು ಆಳುವಂಥ ಮಹಾನಟರು, ಮಹಾ ಚಿತ್ರಕರ್ಮಿಗಳು, ನಿರ್ಮಾಪಕರು, ನಿರ್ದೇಶಕರು ಇವರೆಲ್ಲರೂ ಎಡಪಂಥದ ನೆಲೆಯಲ್ಲಿ, ಬುದ್ಧಿಜೀವಿಗಳ ನೆಲೆಯಲ್ಲಿ ಅಥವಾ ಸಮಾಜವಾದದ ನೆಲೆಯಲ್ಲಿ, ಕೊನೆಗೂ ಮುಸ್ಲಿಂ ವಾದದ ನೆಲೆಯಲ್ಲಿ, ಜೆಹಾದಿಗಳ ನೆಲೆಯಲ್ಲಿ ಇವರು ಎಲ್ಲರೂ ಅದರ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ರಾಷ್ಟ್ರೀಯವಾದಿಯಾಗಿ ಯಾರೆಲ್ಲ ಬಾಲಿವುಡ್ನಲ್ಲಿ ಶ್ರೇಯಸ್ಸನ್ನು ಪಡೆದಿದ್ದಾರೋ ಅವರನ್ನು ಅರ್ಧದಲ್ಲೇ ಮುಗಿಸುವ ಕೆಲಸವನ್ನು ಮಾಡಿದ್ದಾರೆ. ಇಷ್ಟಾಗಿಯೂ ನಾವು ಇವರನ್ನು ದೇವರಾಗೆ ನೋಡ್ತೇವೆ, ಇಂದ್ರ ಚಂದ್ರ ಅಂತ ನೋಡ್ತೇವೆ. ನಮಗೆ ಯಾವುದ್ರಲ್ಲಿ ಹೊಡ್ಕೋಬೇಕು ಹೇಳಿ? ಕೇವಲ ಸಿನಿಮಾಗಳಲ್ಲಿ ಮಾತ್ರ ಇವರು ಭಾರತ್ ಮಾತಾ ಕಿ ಜೈ ಅಂತಾರೆ ಅಥವಾ ಭಾರತದ ಧ್ವಜಕ್ಕಾಗಿ ಹೋರಾಡ್ತಾರೆ. ಅದರಲ್ಲೂ ಅಮೀರ್ ಖಾನ್ನಂಥ, ಶಾರುಖ್ ಖಾನ್ನಂಥ ಸಿನಿಮಾಗಳಲ್ಲಿ ಇತ್ತೀಚಿನ ಒಂದೊಂದೂವರೆ ದಶಕಗಳಲ್ಲಿ ಅವಲ್ಲೂ ಕೂಡ ಮುಸ್ಲಿಂ ವಾದವನ್ನು, ಜೆಹಾದಿತ್ವವನ್ನು, ಹಿಂದುತ್ವ ವಿರೋಧಿ ಧೋರಣೆಯನ್ನು, ಹಿಂದೂಗಳ ದೇವರು ಮತ್ತು ನಂಬಿಕೆಗಳಿಗೆ ಅವಮಾನ ಮಾಡುವಂಥ ಸಿನಿಮಾಗಳನ್ನು ಭಾಳಷ್ಟು ಮಾಡಿದ್ದಾರೆ. ಯಾಕೆ ಇದು? ಅದಕ್ಕಾಗೇನೆ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಹೇಳಿದರು, ಸಲ್ಮಾನ್ ಖಾನ್ ಅಂಥವರ, ಶಾರುಖ್ ಖಾನ್ ಅಂಥವರ, ಇಂಥ ಮಹಾನಟರು ಅಂತ ಹೇಳಿಸ್ಕೊಂಡವರ, ಈ ಮಹಾನಟರನ್ನಾಗಿಸಿದವರು ಈ ದೇಶದ ಬಹುಸಂಖ್ಯಾತರು. ಈ ಬಹುಸಂಖ್ಯಾತರೇನಾರು ಶಾರುಖ್ ಖಾನ್ ಅಂತವನ ಸಿನಿಮಾವನ್ನ ನೋಡುವುದನ್ನು ನಿಲ್ಲಿಸಿದ್ರೆ ಇವರು ಇವತ್ತಲ್ಲ ನಾಳೆ ಬೀದಿಗೆ ಬಂದು ನಿಲ್ಲಬೇಕಾಗತ್ತೆ. ಇವರನ್ನಾಗ ಪಾಕಿಸ್ತಾನಿಯರು ಅಥವಾ ಪಾಕಿಸ್ತಾನ ಕಾಪಾಡುವುದಿಲ್ಲ ಅಂತ.
ಕೇಳಿ ಅವರ ಮಾತನ್ನು.
शाहरुख खान को इस बात को याद रखना चाहिए कि अगर इस देश का बहुसंख्यक समाज उनकी फिल्मों का बहिष्कार कर देगा तो एक आम मुसलमान की तरह उनको भी सड़कों पर भटकना पड़ेगा। मुद्दों पर, तथ्यों पर बात होनी चाहिए। भारत के अंतर्राष्ट्रीय छवि को खराब करने की जो अंतर्राष्ट्रीय साजिशें हो रही हैं, उस साजिश से सबको बचना चाहिए। और अगर कोई इस प्रकार की साजिश किसी व्यक्ति या किसी पार्टी को निशाना बनाने के लिए पूरे देश को या बहुसंख्यक समाज को, दुनिया का सबसे सहिष्णु समाज कोई है तो हिंदू समाज है, उस हिंदू समाज को बदनाम करने के लिए कोई इस प्रकार के षड्यंत्रों में शामिल है तो उसकी सामूहिक निंदा होनी चाहिए, उसका सामूहिक बहिष्कार भी होना चाहिए।
ಕೇಳಿದ್ರಲ್ಲ. ಅದರ ಜೊತೆಗೆ ಆಶ್ಚರ್ಯ ಅಂತಂದರೆ ಅಮೀರ್ ಖಾನ್ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಈ ರೀತಿಯ ಸೋಗಲಾಡಿತನವನ್ನು ಪ್ರದರ್ಶಿಸ್ತಾರೆ. ಅಮೀರ್ ಖಾನ್ ಆ ಸಂದರ್ಶನದಲ್ಲಿ ಏನು ಮಾತಾಡಿದ್ರು ಅದನ್ನು ಕೇಳಿ.
पहलगाम में आतंकी हमले की खबर जब आपने सुनी, इसके पहले मुंबई में आतंकी हमला जो आम लोगों पर किया गया था, उसके बाद यहाँ पर तो जेहन में क्या आता है?
बहुत दुख होता है। देखिए, ये इनोसेंट्स पे आप गोली चला रहे हैं, आप मतलब सोच क्या रहे हैं? तो मुझे बहुत दुख होता है जब हम ऐसी खबर पढ़ते हैं और गुस्सा भी आता है। और मुझे भरोसा है कि जो हमारी सरकार है वो सही कदम उठाएगी इसको हैंडल करने में। हमें पूरा भरोसा है कि मोदी जी और जो उनकी सरकार है वो इसका सही कदम उठाएगी।
सही कदम उठाएगी मतलब आतंकवादियों को घर में घुसकर जवाब दिया जाएगा।
देखिए, ये हमको मोदी जी पे छोड़ देना चाहिए, ये हमें सरकार पे छोड़ देना चाहिए। हम I don't think he needs our advice. सरकार जो है वो खुद अपने डिसीजंस लेगी और सही लेगी।
ಅಮೀರ್ ಖಾನನ ಮಾತಲ್ಲಿ ಒಂದು ದುಃಖ ಇರಲಿಲ್ಲ, ಅವರ ಹೃದಯ ತಳ್ಳನ್ನಿಸಿರಲಿಲ್ಲ, ಅವರ ಮನಸ್ಸು ಒಡೆದಿರಲಿಲ್ಲ, ಅವರಿಗೆ ಯಾವುದೇ ಆಘಾತವಾಗಿರಲಿಲ್ಲ. ಆ ಆ್ಯಂಕರ್ ಕೇಳಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅಮೀರ್ ಖಾನ್ ಒಂದು ಬಾಯಿ ಚಪಲಕ್ಕೆ, ಒಂದು ಲೆಕ್ಕಾಚಾರಕ್ಕೆ, ಒಂದು ಕಾಟಾಚಾರಕ್ಕೆ ಮಾತಾಡಿದ ಹಾಗೆ ಇತ್ತು. ಅದೇ ಇವ್ರ ಮನೆಯ ಹೆಣ್ಣುಮಕ್ಕಳಿಗಾಗಿದ್ದಿದ್ರೆ ಈ ನೋವು, ಮುಸ್ಲಿಮರು ಹಿಂದೂಗಳಿಗಿಂತ ಹೆಚ್ಚು ಮಕ್ಕಳನ್ನು ಹಡಿತಾರೆ, ಅರ್ಥ ಆಗ್ಬೇಕಲ್ಲ ಇವರಿಗೆ. ಮದುವೆ ಆಗಲಿಕ್ಕೆ ಹಿಂದೂ ಹೆಣ್ಮಕ್ಳು ಬೇಕು. ಈಗ ಮೂರನೇ ಮದುವೆ ಆಗ್ಲಿಕ್ಕೂ ಬೆಂಗಳೂರಿನ ಯಾವುದೋ ಹಿಂದೂ ಹೆಣ್ಮಗಳನ್ನು ಹುಡ್ಕೊಂಡಿಟ್ಟಿದ್ದಾರೆ. ಬದುಕಲಿಕ್ಕೆ, ಬಾಳ್ಲಿಕ್ಕೆ, ಮಜಾ ಮಾಡಲಿಕ್ಕೆ ಹಿಂದೂ ಹೆಣ್ಮಕ್ಳು ಬೇಕು. ಹಿಂದೂಯಿಸಮ್ ಬೇಡ, ಹಿಂದುತ್ವ ಬೇಡ, ಸನಾತನತೆ ಬೇಡ, ಭಾರತ ಬೇಡ.
ಭಾರತದ ಇಡೀ ಅಖಂಡತೆಯೂ ಬೇಡ, ಭಾರತದ ಸಾರ್ವಭೌಮತೆಯೂ ಬೇಡ. ಇನ್ನು ಸಲ್ಮಾನ್ ಖಾನ್ನು ಇದೇ ಕತೆ. ಮನೆಯಲ್ಲಿ ಗಣೇಶನ ಪೂಜೆ ಒಂದು ಮಾಡ್ತಾರೆ ಅನ್ನೋದು ಬಿಟ್ಟರೆ ಅವರ ಇಡೀ ಧೋರಣೆ ಇದೇ. ಪಹಲ್ಗಾಮಿನ ಘಟನೆಯ ಬಗ್ಗೆ ಸಲ್ಮಾನ್ ಖಾನ್ ಕೂಡ ಉತ್ತರಿಸಿಲ್ಲ. ಇನ್ನು ಕರೀನಾ ಕಪೂರ್ ಗಂಡನು ಬಿಡಿ, ಅವರೆಲ್ಲ ಇದೇ ಒಂದೇ ಗ್ಯಾಂಗ್ ಇದು. ತೈಮೂರ್ ಅಂತ ಹೆಸರಿಟ್ಟಿದ್ದಾನಲ್ಲ ಅವನು, ಈ ದೇಶಕ್ಕೆ ಮಹಾದ್ರೋಹ ಮಾಡಿದ ದ್ರೋಹಿ, ರಕ್ತ ಪಿಪಾಸು, ಅವರ ಹೆಸರನ್ನೇ ಇಟ್ಟಿದ್ದಾನೆ ಮಗನಿಗೆ. ಇವರ ಇಡೀ ಕುಲಗೋತ್ರಗಳೇ ಹೀಗಾಗೋಯ್ತಲ್ರಿ. ಪ್ರತಿ ಒಬ್ಬರು ಈ ದೇಶದಲ್ಲಿ ಬದುಕ್ತಾರೆ, ಈ ದೇಶದ ಎಲ್ಲವನ್ನೂ ಅನುಭವಿಸ್ತಾರೆ. ಅಲ್ಲಿ ಪ್ರಧಾನಿ ಕರೆದ್ರೆ ಹೋಗಿ ಅವ್ರ ಎದುರು ಪೋಸ್ ಕೊಡ್ತಾರೆ, ಎಲ್ಲ ಪ್ರಚಾರ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ಐಷಾರಾಮಿ ಜೀವನ ನಡೆಸ್ತಾರೆ. ಆದರೆ ಒಂದು ಭಾರತ, ಭಾರತೀಯತೆ, ಭಾರತದ ಸಮಗ್ರತೆ, ಭಾರತದ ಹೆಣ್ಮಕ್ಳ ಮೇಲಾದ ದಾಳಿ, ಭಾರತದ ಮೇಲೆ ನಡೆಯುವಂಥ ಈ ಭಯೋತ್ಪಾದಕರ, ಈ ರಕ್ತ ಪಿಪಾಸುಗಳ ದಾಳಿ, ಈ ಪಾಕಿಸ್ತಾನ ಪ್ರಾಯೋಜಿತವಾದಂಥ ಈ ಜೆಹಾದಿಗಳ ದಾಳಿ, ಇದರ ಬಗ್ಗೆ ಮಾತೇ ಆಡೋದಿಲ್ಲ. ಅದೇ ಭಾರತದಲ್ಲಿಯ ಮುಸ್ಲಿಮರು ಅಸಹಿಷ್ಣುತೆಯಿಂದ ಇದ್ದಾರೆ, ಇಂಟಾಲರೆನ್ಸಲ್ಲಿದ್ದಾರೆ ಅಂತ ಹೇಳಬೇಕಾದ್ರೆ ಅಂತಾರಾಷ್ಟ್ರೀಯ ವೇದಿಕೆಯಿಂದ ಈ ವೇದಿಕೆಯ ಬಗ್ಗೆ ಎಲ್ಲರಿಗೂ ಬಾಯಿ ಬರ್ತದಾಗ. ಅದೇ ಹಿಂದೂ ಹೆಣ್ಣುಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿ 26 ಜನರನ್ನ ಚೆಂಡಾಡಿದಾಗ ಅದಕ್ಕೆ ಇವರು ಮಾತಾಡೋದಿಲ್ಲ. ಹಾಗಾಗಿ ಇವರ ಅಸಲಿಯತ್ತು ಅಮೀರ್ ಖಾನ್ ಇರ್ಬೋದು, ಸಲ್ಮಾನ್ ಖಾನ್ ಇರ್ಬೋದು, ಅಮೀರ್ ಖಾನನಂಥ ಅವರ ಸಂದರ್ಶನದ ಮಾತನ್ನ ಕೇಳಿದ ಪ್ರತಿಯೊಬ್ಬರಿಗೂ ರಕ್ತ ಕುದಿಬೇಕು, ಕುದೀತದೆ. ಅಷ್ಟು ಅಸಡ್ಡಾಳತನದಿಂದ ಮಾತಾಡಿದ್ದಾರೆ. ಮೋದಿಯವರಿಗೆ ನಾವು ಗೈಡ್ ಮಾಡುವವರು ಯಾರು? ಮೋದಿಯವರು ನೋಡ್ಕೊಳ್ತಾರೆ, ಇವ್ರು ನೋಡ್ಕೊಳ್ತಾರೆ. ಏನು ದೇಶವಾಸಿಗಳ ಕತೆ ಕಾಯ್ಬೇಕಾಗಾದ್ರೆ? ನಮಗೆ ಹೃದಯ ಇಲ್ವಾ? ನಮಗೆ ನಮ್ಮ ಭಾರತ ಅಂತಿಲ್ವಾ? ನಮ್ಮ ಅಕ್ಕ ತಂಗಿಯರು ಅಂತಿಲ್ವಾ? ನಮ್ಮ ಭಾರತದ ಇಡೀ ದೇಶದ ಮೇಲೆ ಕಂಡ ಕಂಡಲ್ಲಿ ಬಾಂಬ್ಗಳ ಸುರಿಮಳೆ ಸುರಿಸ್ತಾರೆ, ರಕ್ತ ಪಿಪಾಸುತನದಿಂದ ವರ್ತಿಸ್ತಾರೆ, ಸಾಮಾನ್ಯರನ್ನು ಕೊಚ್ಚಿ ಹಾಕ್ತಾರಲ್ಲ, ಅಂಥ ಭೀಭತ್ಸ ಕಾರ್ಯದಲ್ಲಿ ತೊಡಗಿದಂಥ ಈ ಧರ್ಮದ್ರೋಹಿಗಳು, ದೇಶದ್ರೋಹಿಗಳು, ಜೆಹಾದಿಗಳು, ರಕ್ತಪಿಪಾಸುಗಳು, ಭಯೋತ್ಪಾದಕರು, ಇವರ ಬಗ್ಗೆ ಒಂದು ಭಯೋತ್ಪಾದಕರು ಅನ್ನುವಂಥ ಶಬ್ದವನ್ನು ಅಮೀರ್ ಖಾನ್ ಬಳಸಿಲ್ಲ, ಪಾಕಿಸ್ತಾನದ ಹೆಸರನ್ನು ತೆಗೆಯುವುದಿಲ್ಲ. ಹೇಗಿದೆ ಮಜಾ ನೋಡಿ. ಮತ್ತೆ ಇವರ ಸಿನಿಮಾದಲ್ಲಿ ಅನ್ಯಾಯದ ವಿರುದ್ಧ ಹೋರಾಡ್ತಾರೆ, ರಾಷ್ಟ್ರೀಯತೆಯನ್ನು ಬಿಂಬಿಸ್ತಾರೆ, ಪೆಟ್ರಾಟಿಸಮ್ ಅನ್ನು ಬಿಂಬಿಸ್ತಾರೆ.
ಅದು ಕೇವಲ ದುಡ್ಡು ಮಾಡುವುದಕ್ಕಾಗಿ ಮಾಡುವ ದಂಧೆ, ಅದು ಕೇವಲ ಅಭಿನಯ. ಅವರ ವೈಯಕ್ತಿಕ ಬದುಕು ಅಂತ ಬಂದಾಗ ಇವರೆಲ್ಲರೂ ಪಾಕಿಸ್ತಾನದ ಪರವಾಗಿದ್ದವರು, ಜೇಹಾದಿಗಳ ಪರವಾಗಿದ್ದವರು. ಮುಂದೊಂದಿನ ಇದನ್ನು ಇಸ್ಲಾಂ ರಾಷ್ಟ್ರ ಮಾಡ್ತೇವೆ ಅಂತ ಹೊರಟಿದಾರಲ್ಲ, ಆ ತಂಡದ ಪರವಾಗಿದ್ದಂಥವ್ರು ಇವರು. ಈಗ ಸ್ವಲ್ಪ ಈ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ಸೋಷಿಯಲ್ ಮೀಡಿಯಾ ಎಲ್ಲ ಜೋರಾಗಿರೋದ್ರಿಂದ ಈಗ ಹೋಗ್ತಾ ಇಲ್ಲ. ಇಲ್ಲದೇ ಇದ್ದರೆ ವರ್ಷಕ್ಕೊಮ್ಮೆ ಇದೇ ದರಿದ್ರರೆಲ್ಲರ ತಂಡ ಒಟ್ಟಾಗಿ ನಾಯಕ ನಾಯಕಿಯರು ಎಲ್ಲರೂ ಸದ್ದಾಂ ಹುಸೇನನ್ನ ಪಾರ್ಟಿಗೆ ಹೋಗ್ತಾ ಇದ್ರು ಈ ಕಳ್ಳನ ಮಕ್ಕಳು. ಯಾವ ಸದ್ದಾಂ ಹುಸೇನ್ ಈ ದೇಶದ ಭದ್ರತೆಗೆ, ಅಖಂಡತೆಗೆ, ಸಾರ್ವಜನಿಕ ಜೀವನಕ್ಕೆ ಧಕ್ಕೆ ತಂದಿದ್ದಾನೋ, ಸರಣಿ ಬಾಂಬ್ ಸ್ಫೋಟ ಮಾಡಿದಾನೋ ಮುಂಬೈಯಲ್ಲಿ, ಅಂಥ ದಾವೂದ್ ಇಬ್ರಾಹಿಂನ ಪಾರ್ಟಿಗೆ ಹೋಗಿ ಉಂಡು ತಿಂದು ತೇಗಿ ಬರುವವರು ಇವರು. ಇವರ ಕಚಡ ಬುದ್ಧಿ ಈಗಲ್ಲ, ಅದು ಯಾವತ್ತಿಂದಲೂ ಹೊರಗೆ ಬರ್ತಾ ಇದೆ. ಪ್ರತಿಯೊಬ್ಬ ರಾಷ್ಟ್ರೀಯವಾದಿಗೂ ಇದು ನೋವು ಕಾಡುತ್ತೆ. ಅನುಪಮ್ ಖೇರ್ ನಿರಂತರವಾಗಿ ಇದರ ವಿರುದ್ಧ ಮಾತಾಡ್ತಾ ಬಂದಿದ್ದಾರೆ, ನಿರಂತರವಾಗಿ.